ಇವತ್ತು ನಮ್ಮನೆಗೆ ನೆಂಟರು ಬಂದಿದ್ದಾರೆ. ಇವರ ಹೆಸರು ರಾಹಿತ್ಯ.
ಹಾಯ್, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back to my YouTube channel. ನಾವಿವತ್ತು ಉತ್ತರ ಹೋಗ್ತಾ ಇದೀವಿ. ಇಲ್ಲಿಂದ ಒಂದು ಅರ್ಧ ಗಂಟೆ ಅಲ್ಲ, ಹಾಫ್ ಆನ್ ಅವರ್. ಇವ್ರ ಫ್ರೆಂಡ್ ಮನೆಗೆ ಹೋಗ್ತಾ ಇರೋದು. ಅಲ್ಲಿ ಹಾಯ್ ಮಾಡೋದು, ಹಾಯ್ ಮಾಡಿ, ಹಾಯ್. ಗಾಡಿ. ಓಯ್ ರಾಹಿತ್ಯ, ಯಾರ ಮನೆಗೆ ಹೇಳು?
ಪಚ್ಚು ಮನೆಗೆ.
ಪಚ್ಚು ಮನೆಗ? ಪಚ್ಚು ಅಂದ್ರೆ ಯಾರ?
ಇದೆ.
ಪಪ್ಪನ್.
ಫ್ರೆಂಡ್.
ರಾಹಿತ್ಯ, ಪಚ್ಚು ಮಮ್ಮ ಅಂದ್ರೆ ಯಾರ?
ಪಪ್ಪನ್ ಪಪ್ಪನ್.
Auto rickshaw, bus, bus. Building, building, building.
Civil Aviation Authority, Bangladesh.
Auto rickshaw. ಇದೆಲ್ಲ ನೋಡಿ ನೋಡಿ, ಸೈಕಲ್ ಗಾಡಿ, ಸೈಕಲ್ ಗಾಡಿ, ಸೈಕಲ್ ಗಾಡಿ, ಆಟೋ ಇದೆ. ಇವ್ರ ಮನೆ. ಫೋರ್ ಫೋರ್ ಹಾಂ, ಕ್ಲೋಸ್ ಆಯ್ತು. ಹಾಯ್.
ಸುಬೇಲ್.
ಹಾಯ್.
ಥರ್ಸ್ಡೇ ಬರುತ್ತೆ. ಸೊ 26 ಇಂದಲೇ ಅನೌನ್ಸ್ ಮಾಡ್ತಾರೆ.
ಹಾಗಾದ್ರೆ ಅಲ್ಲೂ ಹಾಗೆ ಮಾಡ್ಬೋದು ನಮಗೆ ಎಲ್ಲ.
ಅದೇ, ಎಲ್ಲ ಕಡೆ ಅದೇ ಆಗುತ್ತೆ ಒಂದಿನ.
ಎಂತ ತಿಂದಿದ್ದೆ ಬೇಬಿ?
ಈ ಸಲ 11 ದಿನ ರಜೆ.
ಎಂತದು? ಕೇಕ್. ಹಾ.
ಹಾಯ್ ಸಿಂಬಾ.
ಬೇಕಾ?
ಹೋಗು ಹೋಗು, ಹಿಡಿ ಹೋಗು.
ಇದು 11,000 ಸಿಗ್ತದೆ.
ನೋಡ್ತಿರಲ್ಲ, ಓಕೆ. ಇವರೇ ಆದ್ರೆ ನನ್ನ ಅಮ್ಮನ ಜೊತೆ ಎಲ್ಲ ಇದ್ದಿಲ್ಲ ನೀ ಅಂದ್ರೆ ಪರಿಚಯ ಇಲ್ಲ ಅಷ್ಟೇ, ಇರೋದು ಕಷ್ಟ.
ನಿಲ್ತಿಲ್ಲ.
ನೋಡುದು ಕ್ಯಾಟ್ ಹತ್ರ.
ಏಯ್ ಶಿಂಬಾ, ಸುಮ್ಮನಿರು.
ಪಾಪ. ಮ್ಯಾವ್. ರಾಯ್ತ್ಯ, ಕ್ಯಾಟ್ ಹೆಂಗ್ ಕೂಗುತ್ತು?
ಆಯ್ತು, ಊಟ ಮಾಡಿ ಊರ್ಕೊಂತ ಪಟ್ಟ.
ಹೌಕಂದ್ರೆ ಅದು ಕರೆಕ್ಟ್ ಸೇಫ್ ಲ್ಯಾಂಡಿಂಗ್ ಪಕ್ಕ.
ಲ್ಯಾಂಡಿಂಗ್ ಟೆಕ್ನಿಕ್ ಬೇರೆ. ಜಸ್ಟ್ 10 ಸೆಂಟಿಮೀಟರ್ ಬಿಟ್ಟರು ಕಾಲು ಕೂರ್ತು.
ಹೌದಲ್ಲ, ಊರಲ್ಲೆಲ್ಲ ಹಂಗೆಲ್ಲ ಎಲ್ಲೆಲ್ಲ ಹಾರ್ತಲ್ಲ ಬೆಕ್ಕು. ಎಂತ ಮಾಡ್ತಿದ್ದೀರಾ ಐತ್ಯಾ? ಎಂತ ಮಾಡ್ತಿತ್ತು ಬಿಲ್ಲಿ ರೈತ್ಯಾ? ಅದು ಹೆಂಗ್ ಕಾಣ್ತಾ ಇತ್ತು ಇವಳನ್ನ ಆಟ ಆಡ್ತಾ ಇತ್ತು.
ಅದು ಅವಳನ್ನು ಆಟ ಆಡ್ತಿದ್ಲು.
ಹೇ, ಹೌದು ಹೌದು, ಅದು ಟಿಶ್ಯೂ ಅಲ್ಲಿ ಅವಳಿಗೆ ಹೆದರಿಸ್ತಾ ಇತ್ತ ಎಂತ ಮಾತು ನಾನು
ಅವಳೆಂತ ಮಾಡ್ತಾಳೆ?
ಇಬ್ರು ಆಟ ಆಡ್ತಾರೆ.
ಜೋರಿದೆ ಅಂತ.
ಅದು ಆಟ ಆಡ್ಲಿಕ್ಕೆ ಹೊತ್ತುಕೊಂಡು.
ಅಲ್ಲ, ಕೊಡು ಕೊಡಮ್ಮ ಕೊಡು.
ಬೆಕ್ಕಿ ಕೊಡು.
ಹ್ಯಾಂಡ್ ಶೇಕ್ ಮಾಡು ಬಿಲ್ಲಿಗೆ, ಒಂದು ಹ್ಯಾಂಡ್ ಶೇಕ್ ಮಾಡು. ಕೊಡು ಕೊಡು, ಕೈ ಕೊಡು.
ಅದಕ್ಕೆ ಕೊಡು ಟಿಶ್ಯೂ. ಅವಳಿಗೀಗ ಸ್ವಲ್ಪ ಭಯ ಆಯ್ತು.
ಏ
ಕೂತ್ಕೋ ಇಲ್ಲಿ ಸುಮ್ಮನೆ, ಹಿಂಗಲ್ಲ, ಹಿಂಗ್ ಕೂತ್ಕೋ.
ಒಂದು ರೆಡ್ ಕಲರ್ ಟೈ ಹಾಕು, ಇದು ಬೇಡ. ನಮ್ಮ ಹುಡುಗ.
ಬಾಂಗ್ಲಾದೇಶ್ ಕಲರ್ ಗ್ರೀನ್.
ಇಲ್ಲಿದು ಫ್ಲಾಗ್.
ಓ
ಗೋವಾ ಎಲ್ಲ ಇದೆ ಅವನಿಗೆ. ಹಾಯ್ ರಾಹಿತ್ಯಂಗೆ ಹಾಯ್ ಹೇಳು.
ಬೈದದ್ದೆಲ್ಲ ಗೊತ್ತಾಗತ್ತಾ ಬೈದ್ರೆ?
ಹಾ, ಬೈದ್ರೆ
ಬೇಕಾದ್ರೆ ಹಾಯ್ ಮಾಡ, ಸೆಕೆಂಡ್ ಕೊಡ.
ಆ ಬಾಬು ಹ್ಯಾಂಡ್ ಶೇಕ್ ಮಾಡು.
ಫುಲ್ ಮುಖ ಉಜ್ಕೊಂಡು ಬಿಟ್ಕೊಡ್ತಾನೆ.
ಇವಳು ಇವಳು ರೈಟಾ ಹ್ಯಾಂಡ್ ಶೇಕ್ ಮಾಡೋದಕ್ಕೆ.
ಹಾಯ್.
ಹಾಯ್. ಕೈ ಕೊಡೋದಂದ್ರೆ ಭಯ.
ಮಾತಾಡಿಸು.
ಒಳಗೆ ಚೆನ್ನಾಗಿದೆ.
ಹೌದಾ?
ಅವರು
ಸಿಂಬಾ ಸಿಂಬಾ.
ಕೀ ತಂದಿದ್ಯಾ?
ಬಾಗಿಲು ತೆಗಿ.
ಯಾಕೆ ಯಾಕೆ ಡೋರ್ ಓಪನ್ ಮಾಡೋದಂತಗೆ
ಅವನಿಗೆ ಮೇಲೆ ಬಂದ್ರೆ ಹೆದರಿಕೆ ಆತು.
ಹೆದರಿಕೆ ಅಂತಕ್ಕೆ?
ವಿಮಾನ ಶಬ್ದಕ್ಕೆ ಅಂತ.
ಅದ ಅವನಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಸೌಂಡ್.
ಅಲ್ಲ, ಅವನಿಗೆ ಬರ್ಡ್ಸ್ ಇರಿಟೇಟ್ ಮಾಡುತ್ತೆ.
ಓಹೋ, ಚಿಕಿ ಚಿಕಿ.
ಅವನಿಗೆ ಇನ್ಸೆಕ್ಯೂರ್ ಫೀಲ್.
ನಾನು ಎಲ್ಲ
ನೋ ನೋ ನೋ, ಅನ್ಕೋತೇನೆ.
ಕೊಡ್ಬೇಡ ಕೊಡ್ಬೇಡಮ್ಮ, ತಿನ್.
ಅವನ ಇಲ್ಲಿ ಕೊಡು ಸುಬಿ.
ಆಯ್ತು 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 ಆಯ್ತು.
ಎಲ್ತ ಎಲ್ತ ಎಲ್ತ.
ಭಯ ಅಂದ್ರೆ ಭಯ.
ಯಬ್ಬ,
ನೋಡಿ, ಕೂತ್ಕೊಂಡ್ಬಿಟ್ಟು.
ಬಾ.
ಭಯಂಕರ.
ಕೊಡೋಣ.
ಓ
ನಿಂಗೆ ಬೇಕಾ?
ರಾಹಿತ್ಯ, ಎಂತದು?
ಯಾಕೋ?
ತುಂಬ
ಚಿಕ್ಕು, ಮಾವು, ದಾಳಿಂಬೆ.
ಚಿಕ್ಕು ಯಾವುದು?
ಇದು ಚಿಕ್ಕು.
ಚಿಕ್ಕು.
ಎಲ್ಲಿ Terrace garden.
Terrace garden. ಏನ
ದಾಸವಾಳ.
ಚಿಕ್ಕು? ಸ್ಟಾರ್ ಫ್ರೂಟಾ?
ಚಿನ್ ಚಿನ್ ಚಿನ್.
ಸ್ಟಾರ್ ಫ್ರೂಟ್ ಅಂತ ಹೇಳ್ದ.
ಸಾಕು.
ಸ್ಟಾರ್ ಫ್ರೂಟ್ ಹೌದು, ಹುಳಿ ಇಲ್ಲ ಇದು.
ಹ್ಮ್.
ಇದ್ರಲ್ಲಿ ಹಣ್ಣಾಗುತ್ತೆ ಮತ್ತೆ.
ಒಂಥರ ಎಲ್ಲೋ ಇಶ್ ಬರುತ್ತೆ ಸ್ವಲ್ಪ. ಹಣ್ಣಾಗಿದೆ ಅನ್ಸುತ್ತೆ ಸ್ವಲ್ಪ.
ಇಲ್ಲಿ ಬಿಡಿ ಸುಮ್ಮನೆ ಅಲ್ಲ ತೆಗ್.
ಇದು ಹಣ್ಣಾಗಿದೆ ನೋಡಿ. ಅದು
ನಾನು ತಿನ್ನಲ್ಲ.
ಅಲ್ಲಿ ವಾಶ್ ಮಾಡು.
ಹಾ.
ಈರುಳ್ಳಿ ಕೊಡು. ಬಿಸಿಲಿಗೆ ಚೆನ್ನಾಗಿ.
ಕೊಡಿಲ್ಲ.
ಅವರು ತಿನ್ನುತ್ತಿದ್ದಾರೆ, ಸುಧಾ ಅವರು ನೋಡುತ್ತಿದ್ದಾರೆ.
ಅಲ್ಲೇ ಒಂದು
ಇವತ್ತು ನಮ್ಮನೆಗೆ ನೆಂಟರು ಬಂದಿದ್ದಾರೆ. ಇವರ ಹೆಸರು ರಾಹಿತ್ಯ.
ಶ್ರೀ ಅಂತ ತೋರಿಸಿ ರೈ.
ನೀನು ಆ ಥರ ಎಲ್ಲ ಬೆಂಡ್ ಮಾಡ್ಬೇಡ, ಒಂದೇ ಆಂಗಲ್
ಇಲ್ಲಿ ವಿಡಿಯೋ ತೆಗಿ.
ವಿಡಿಯೋ ಮಾಡ್ತೀರಾ ನೀವು?
ಹಾ, ನಿಮ್ಗೆ ಗೊತ್ತಿಲ್ಲ,
ನಾನು ರೀಲ್ಸ್ ಮಾಡ ಕಾಚಾ ಬಾದ.
ಅವ್ಳು ರೀಲ್ಸ್ ರಾಣಿ.
ನಾನು ಸಿಂಬಂದು ರೀಲ್ಸ್ ಮಾಡ. ಈಗ ಇರು, ನಿಮ್ದು ವಿಡಿಯೋ ಮಾಡ್ತೇನೆ, ಆಮೇಲೆ ನಿಂಗೆ ಸೆಂಡ್ ಮಾಡ್ತೇನೆ.
ನೀವು ಬನ್ನಿ ಫ್ರೇಮ್ ಅಲ್ಲ ಇಬ್ರು
ಅದೇನು ಹೇಳ್ತಾರೆ?
ಬದ್ರಿ ಹಣ್ಣು ಇಲ್ಲ, ನೆಲ್ಲಿಕಾಯಿ ಇಲ್ಲಿತ್ತು. ಇದು ನೆಲ್ಲಿ.
ವಿಡಿಯೋ.
ನೀ ದಾಳಿಂಬೆ ತೆಗಿಲಿಲ್ಲ
ಓ ಇರಿ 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 ಇರಿ,
ಓ ಶೇ, ಇಂಪಾರ್ಟೆಂಟ್ ತೆಗಿಲಿಲ್ಲ.
ಈಗ.
ಹೇಳಿ. ಹೇಳಿ. ಇದೆಂತ?
ಅಲ್ಲಿ ಹಿಂದೆ
ಇಲ್ಲಿ ನೋಡೊಂದು ಮ್ಯಾಂಗೋ ಇದೆ.
ದಾಳಿಂಬೆ
ಮ್ಯಾಂಗೋ ನೋಡ್ದಾ?
ಇಲ್ಲ, ದಾಳಿಂಬೆ ಇದು ಮಾವಿನ ಮರ ಅಲ್ಲ,
ಹಾ, ಇದು ಮಾವಿನ ಮರ.
ಏ ಜಮನ
ಮಾವಿನ ಮರದಲ್ಲಿ ಮಾವಿನ ಹಣ್ಣು.
ಮಾವಿನ ಹಂಗಿಡ್
ಹಾ,
ಮಾಡ.
ಇದು ದಾಳಿಂಬೆ.
ಅಲ್ಲ.
ಹಾ,
ಇನ್ನೊಂದು ರೀಲ್ ಮಾಡ್ಲಕ್ಕಲ್ಲ
ಇದು ನೆಲ್ಲಿಕಾಯಿ. ಟೆರೆಸ್ ಗಾರ್ಡನ್ ಮಾಡೋದು ನಾವು.
ಬಿಡತ್ತೀಯ.
ಹಾ, ಇದು ನಮ್ದು ನೆಲ್ಲಿಕಾಯಿ.
ಇರಿ, ನನ್ನನ್ನು ಇದು ಮಾಡಿ.
ಎಕ್ಸ್ಕ್ಯೂಸ್ ಮೀ,
ಹಾ, ಇದೆಲ್ಲ ಬೋಳ್ ಆಪ್ಸು ಆಯ್ತು, ಬಟ್ ಇದು ಕೈ ಬೇವು.
ಇದು ಕಾಯ್ದಿದೆ.
ಹೌದು, ಇನ್ನು ಹೇಗಿದ್ರು ನಮ್ದು ಮಕರ ಅಂತ ಯುಗಾದಿ ಬರುವಾಗ ಎಲ್ಲ, ಸಂಕ್ರಾಂತಿ ಬರುವಾಗ ಶುರು ಆಗುತ್ತೆ.
ಸಂಕ್ರಾಂತಿ ಬಂತು ಬಂತು ಬಂತು.
ಯುಗಾದಿ ಬರುವಾಗ ಫುಲ್ ಜಿಗಿರೋದು
ಇದೆಂತಕ್ಕ ಇದು?
ಫಸ್ಟಿಗೆ ಸಂಕ್ರಾಂತಿ ಬರುದು, ಆಮೇಲೆ ಯುಗಾದಿ ಬರುದು.
ಶೋ ಇರಷ್ಟೇ.
ಸೊ ಇದು ನಮ್ಮ ಮಂದಾರ ಹೂವು ಏನು ಹೇಳ್ತಾರೆ ಅದು? ಅದು ಅದರಲ್ಲಿ ಬೇರೆ ಕಲರ್.
ಹೌದಾ?
ಅದ್ರ ಎಲೆ ನೋಡು, ವೈಟ್ ಕಲರ್ ಆಗತ್ತೆ ಗೊತ್ತಾ?
ಏನೋ ನಾನು ನೀನು ಕೇಳಲಿಲ್ಲ ಇದು ಹೆಸರು.
ಈ ಎಲೆ ನೋಡು, ಗೊತ್ತಾಗುತ್ತೆ ನಿಂಗೆ. ನೋಡು, ಇದು ಮಂದಾರ ಹೂವು ಏನು ಹೇಳ್ತಾರೆ, ವೈಟ್ ಕಲರ್ ಇದು ಬರುತ್ತೆ ನೋಡು.
ಅಂತ.
ವೈಟ್ ಕಲರ್ ಇದ್ರಲ್ಲಿ ಬರುತ್ತಲ್ಲ, ಊರಲ್ಲೆಲ್ಲ ಆಗುತ್ತೆ ನೋಡು ಅದು.
ಹಾ ಹಾ
ಏನೋ ನಾನು ಈ ಥರ ಕಾಣಂಗಿಲ್ಲ.
ಈ ಕಲರ್ ಮಾತ್ರ ನಾನು ಸಹ ಊರಲ್ಲಿ ನೋಡಿಲ್ಲ.
ಹ್ಮ್
ತಡಿಮಾ
ಇದ್ರಲ್ಲಿ
ಹಾ,
ತಡಿಮಾ ತಡಿ ಒಂದು ನಿಮಿಷ.
ಊರಲ್ಲಿ ನಂಗೆ ಅಮ್ಮ ಇದ್ರಲ್ಲಿ ಬೆತ್ತದಲ್ಲಿ ಅಪ್ಪ ಬಿಡ್ಲಿಕ್ಕೆ ಯೂಸ್ ಮಾಡ್ತಾರೆ.
ಇದನ್ನ ಗಟ್ಟಿ ಇತ್ತಲ್ಲ ಇದು,
ಕೋಲ್ ಕೋಲ್ ಈಗ
ಹಾ, ಕೋಲ್.
ಚಿಕ್ಕ ಚಿಕ್ಕ ದಾಸವಾಳ ಅಲ್ಲ ಇದು?
ಅಭ್ಯಾಸ ಆಗಿದೆ.
ಯಾವುದು ಕಲರ್ ಅಲ್ಲ ಅದು, ಹಣ್ಣಾಗಿ ರೆಡ್ ಆಗಿದ್ದು ಅಷ್ಟೇ.
ಆ ಕಡೆ ರೆಡ್ ಇದೆ, ಇಲ್ಲಿ ರೆಡ್ ಹಣ್ಣಾಗಿ.
ರೆಡ್ ಕಲರ್ ಕಲರ್ ಅಂತ ನಾನು ಅದೇನು.
ಇದು ಊರಿಂದ ತಂದ ಮೆಣಸಿನ ಗಿಡ.
ವಾಲಿಗೆ ಸಖತ್ತಾಗಿ ಬರ್ತದೆ.
ಎಲ್ಲಿಟ್ಟಿದೆ?
ಅಲ್ಲಿ ಇಟ್ಟಿದ್ದು. ಅದೀಗ ಅಲ್ಲಿ ಏನೋ ಬಟ್ಟೆ ಒಣಗಿ.
ಹಾಂ.
ಈಗ ಇಲ್ಲಿ
ಈಗ ಇದು ಲೆಮನ್ ಕರ್ಬೇವು.
ತಡಿ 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 ತಡಿ.
ಇದೀಗ ಅಮಟಿಕಾಯಿ.
ಈಗ ವಿಂಟರ್ಗೆಲ್ಲ ಎಲೆ ಉದುರೋಗಿದೆ.
ಹೌದು.
ಈಗ ಇದು ಅಮಟಿಕಾಯಿ ಅಲ್ಲಿ
ಇದು ಅಮಟಿಕಾಯಿ ಎಲ್ಲ ಅದು
ಇದ್ಯಾವುದು?
ಬಿದ್ರ.
ಇದ್ಯಾವುದು?
ಲಿಂಬೆಕಾಯಿ.
ಲೆಮನ್ಗೆ ಅಮಟಿಕಾಯಿದ್ದು.
ಅಮ್ಟೆ
ಅಮಟಿಕಾಯಿ ತರ ಅಲ್ಲ, ಇನ್ನೊಂದು ಬರುತ್ತಲ್ಲ, ಅದು
ಅಂಟಿಕಾಯಿ ಅಂಬಡೆ.
ತಿನ್ನೋದಲ್ಲ, ಅದೇ ಅಮ್ಟೆಕಾಯಿ ಬರುತ್ತಲ್ಲ, ಅದೇ ಅಲ್ಲ.
ಫುಲ್ ತಿನ್ನೋದು.
ಅಂಬಡೆ ಮಾರದು.
ಫುಲ್.
ಅಂಬಟೆ ನಮ್ಮಲ್ಲಿರೋದು ಅಮಟೆಕಾಯಿಯ ಬ್ರದರ್ ಅಂಡ್ ಸಿಸ್ಟರ್.
ಗೊತ್ತಾಗತ್ತಪ್ಪ, ಗೊತ್ತಾಗ.
ಅದು ಪನ್ನೀರಳೆ.
ಇದೆಂತ?
ಅದು ಪಂಜ.
ಪೆನ್ನೇರಳೆ.
ಪನ್ನೀರಳೆ.
ಅದು ಒಂದೇ.
ಅದು ಬರ ಜಮ್ಮನೇರಳೆ ಬರುತ್ತಲ್ಲ, ರೆಡ್ ಕಲರ್ ಇದು.
ಅದು ತಮ್ಮ.
ಏನ್ ಮಾಡ್ಬೋದು ಗಿಡ ತೆಗ್ದು ಹೋಗೋಣ.
ಅದು ಲಿಫ್ಟ್ ಇತ್ತಲ್ಲ.
ಇದು ಬಂದು ಇದು ನೋಡು, ಇದ್ರದ್ದು ಪಲಾವ್ ಎಲೆ.
ಯಾವುದು? ಓ, ನೀವು ಯೂಸ್ ಮಾಡ್ತೀರಾ?
ಲೀಚಿ.
ಲೀಚಿನ ಇದು?
ಹಾ, ಇದು ಪಲಾವ್.
ವೈ, ಯಾವ ಲಿಚಿ?
ಇದೀಗ ರೆಡ್.
ರೆಡ್ ಎರಡು ಥರ ಇರುತ್ತಲ್ಲ, Red lychee.
ಇವ್ರನ್ನ ಇವಳು ನೋಡು, ತಿಂದಿಲ್ಲ ಹಾಕ್ಬಿಟ್ಟು.
ಹೌದಾ? ಇದು ಎಂತ ಇಲ್ಲ, ಇದು ಒಂದ್ 5 ವರ್ಷ ಆಯ್ತಲ್ಲ, ಒಂದ್ಸಲಿ ಮಣ್ಣು ಚೇಂಜ್ ಮಾಡಿ ಇದು ಮಾಡ್ರೆ ಇನ್ನೂ ಸ್ವಲ್ಪ ಫ್ರೆಶ್ ಆಗಿದೆ.
ಪುಟ ಪುಟ ನೋನ್ ರಾಯ್ತ್ಯ.
5 ವರ್ಷ ಆಯ್ತಲ್ಲ ಮಣ್ಣು ಚೇಂಜ್ ಮಾಡಿ.
ಎಂತ ಮಾಡ್ತಿದ್ದೆ ಮೋ? ಹೇಯ್ ಹೇಯ್ ಬೇಬಿ.
ಹಾಕ್ತಿದೆ.
ಹಾ ಹಾ ಹಾ
ಓ ದೇವಾ, ಮೆಣಸು ಗೊತ್ತಾಯ್ತಾ ಅವನಿಗೆ?
ಮೆಣಸು ಕಂಡಿಡ್ದವನು. ಅತ್ತೆ ಅತ್ತೆ ಮೆಣಸು.
ಅಪ್ಪನಿಗೆ ಗೊತ್ತು. ಬಾ ಇಲ್ಲ ನಿಂತ್ಕೊ.
ಶಿವಂಶ್ ನಿಂತ್ಕೋ.
ಬಾ ಶಿವಂಶ್, ನಿಕ್ಕು.
ರಾಯ್ತು ಇಲ್ ಬಾ.
ಇಲ್ಲ
ಕ್ಯಾಮ್ರಾಮ್ಯಾನ್
ಶಿವಂಶ್ ಕಾಣಿ.
ಎಲ್ಲ.
ಶಿವಂಶ್ ಎದುರು ಕಾಣಿ. ಹಾ.
ರಾಯ್ತಿ ಅಲ್ಲೋಡ, ಅವ್ರು ನೋಡ.
ನಿಂತ್ಕೊಳ್ಳ.
ಹಾ ಬಾ.
ಎರಡು.
Family photo.
Shivansh ಬಾ, ನಿಂತ್ಕೋ.
ಹಾ, ಇಲ್ಲ.
ಹೋಲಿತ್ತು.
ಇದು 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 ಎಲ್ಲ ಕಡೆಯಲ್ಲಿ ಎಲ್ಲ ಹೋದಲ್ಲೆಲ್ಲ ಇತ್ತು.
ಬೋಗನ್ವಿಲ್ಲ.
ಎಲ್ಲ ಗೊತ್ತಿಲ್ಲ, ಬೇಡ ಬಿಡು. ಡ್ರ್ಯಾಗನ್ ಫ್ರೂಟ್ ಇಲ್ಲ, ಡ್ರ್ಯಾಗನ್ ಫ್ರೂಟ್ ಮರ ಅದು ಈಗ.
ಎಂತ ಇದು? ಕರಂಡೆಕಾಯ. ಇದ್ರಲ್ಲಿ ಮುಳ್ಳೆಲ್ಲ ಇತ್ತು.
ಶ್ರೀ ಇದು
ಮುಳ್ಳಿಲ್ಲ ಹೌದಾ? ಓ, ಇದೆ.
ಎಂತದು? ಅದ ಹಾ ಹಾ ದಾಳಿಂಬೆ ಅಲ್ಲ, ಇದು ಪೆನ್, ಇದು ಪೇರಳೆ.
ಅಯ್ಯೋ, ಅವ್ರು ಟಿಶ್ಯೂ ತಪ್ಪಕ್ಕೆ ಹೋದ್ರು ಅಷ್ಟರೊಳಗೆ.
ಪೇರಳೆ.
ಪೇರಳೆ ಶಿವಂಶ, ಅದು ದಾಳಿಂಬೆ ಎಲ್ಲಮ್ಮ.
ಡ್ರ್ಯಾಗನ್ ಫ್ರೂಟ್ ತೆಗ್ದ್ಯಾ? ಪೇರಳೆ ಪೇರಳೆ
ಪೇರಳೆ ಅಮ್ಮ, ತೆಗಿಬಿಡಮ್ಮ.
ಪೇರಳೆ ಪೇರಳೆ.
ಅದು ಬುಗುರಿಕಾಯಿ.
ಅದು ಪೇರಳೆ.
ಓಯ್, ಇಲ್ಲೆಲ್ಲ ಬುಗ್ರಿ ಕಾಯಿ ಇದೆಲ್ಲ.
ಬುಗ್ರಿ ಹಣ್ಣು.
ಬುಗ್ರಿ ಹಣ್ಣಲ್ಲ, ಕಾಯಿ ಇದು.
ಬುಗ್ರಿಕಾಯಿ.
ಓ, ಇದು ಆಗಿತ್ತ? ಇಲ್ಲ, ಇನ್ನೂ ಆಗ್ಲಿಲ್ಲ.
ಇಲ್ಲ, ಅದನ್ನ ನಾನು ತಿನ್ಲಿಕ್ಕೆ ತರ್ತೀವಲ್ಲ, ಅದ್ರ ತಲೆ ತೆಗೆದು ಹಾಕಿ ಇಟ್ಟು.
ಆಗತ್ತಲ್ಲ ಅದು?
ಇಲ್ಲ ಇಲ್ಲ, ಇನ್ನೊಂದು ಸೆಕೆಂಡ್ ಅಮ್ಮ.
ಅಲ್ಲ, ಅದೇ ಇವಳು.
ಇಲ್ಲಿ ಬಾ.
ಆ ಪಾಟ್
ಕೆಳಗಡೆ ಕಾಯ್ತಿದ್ದ.
ಸಿಂಬ ಬೆಡ್ಡಲ್ಲಿ ಆತ ಮಲ್ಕೊಂಡಿದ್ದ.
ಇದು ಇನ್ನೊಂದಲ್ಲ ಇದು
ಈಗ ಬಾಂಗ್ಲ.
ಅಕ್ಕ
Different
Jump jump jump, come on jump.
ಗೊತ್ತಾಗ್ಲಿಲ್ಲ, ಇವ್ರಿಗೆ ಅರ್ಥ ಆಯ್ತು, ನೀನು
Accent ಆ ಥರ ಇತ್ತ ಒಳ್ಳೆ.
ಏ, ಅಲ್ಲೆಲ್ಲ ಪಾಚಿ ಇದೆ, ಪಾಚಿ.
ಆಯ್ತು ಬಿಡಿ, ಅದೆಂತ ಎಲ್ಲಲ್ಲಿ.
ನಂದೇನಾರ
ಹಾ, ಹೇಳ್ತೆ.
ಕುಡಿತಾಳ ಹಾಲು ಇದೆ, ಸ್ವಲ್ಪ ಬಿಸಿ ಮಾಡ್ಬೋದು ಸ್ವಲ್ಪ.
ಬೇಡ. ಕೂತ್ಕೊಂತೀನಿ.
ಪೈಪು ಲಡ್ಡು ಬೇಕಾ? ಪತ್ರ ಮಾಡ್ತಾರೆ.
ಹಾ, ಗಾಡಿ ಬಂತು.
ಓ ಶಿವಾಂಶು.
ಏನೋ ಇಷ್ಟ ಉಂಟು ನಿಂಗೆ?
ಬೇಕಾಗಿಲ್ಲ. ಓ, ಅದೇ ಕೇಬಲ್ ರೀಚಾರ್ಜ್ ಮಾಡ್ಲಾ?
ನಾನ್ ನಿಂಗೆ ಹೇಳ್ದಲ್ಲ ರೀಚಾರ್ಜ್ ಮಾಡು ಅಂತ.
ಮಮ್ಮ ಅಲ್ಲ, ಹಂಗೆ ರೀಚಾರ್ಜ್ ಮಾಡ್ಲಾ?
ರೀಚಾರ್ಜ್ ಯಾಕೆ ಮಾಡಿ?
ಕಾಸಿರ್ಲಿಲ್ಲ.
ಇರ್ಲಿ.
ಬಾ, ನಾನು ಅಂಗಡಿಗೆ ಹೋಗಿ ರೀಚಾರ್ಜ್ ಮಾಡ್ತೇನೆ.
ನೋಡು, ಯಾವ್ದ್ರಲ್ಲೂ ಬರ್ತಾ ಇಲ್ಲ.
ಹೌದು ಸರ್.
ಶ್ರೀ, ಬಾ.
ಬರುವಾಗ ನಾನು ರೀಚಾರ್ಜ್ ಮಾಡಿ ಆಯ್ತಾ?
ಬೇಜಾರು.
ಬೆಳಿಗ್ಗೆಯಿಂದ ನೋಡು, ಆಯ್ತಾ?
ಅಯ್ಯೋ.
ನಾನು ಸಹ ಕೊಡ್ತೇನೆ.
ಓಕೆ ಹೇಳಿ.
ಅಮ್ಮ ಅಡಿಗೆ ಮಾಡಿ ಕೊಡ್ತಾರೆ ಇಲ್ಲಿ, ನಾವು ತಿನ್ನುವ. ಬಾಯ್ ಬಾಯ್.
ಬಾಯ್ ಮಾಡು. ನಿದ್ದೆ ಬಂದಿಲ್ಲ ಇಲ್ಲಿ. ಶಿವಾಂಶು ನಿದ್ದೆನೇ ಬರಲಿಲ್ಲ. ಈಗ ಮನೆಗೆ ಬಂದ್ವಿ. ಗಂಟೆ 7:11 ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸೈಡಲ್ಲಿ ಒಂದು ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡಿ. ಸೊ ನಾನು ಮುಂದೆ ಮಾಡೋ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. Okay, bye, take care.